ಎಲ್ಲರಿಗೂ ನಮಸ್ಕಾರ. ಶ್ರೀ ಮಹಾಮುನಿ ಚೌಡೇಶ್ವರಿ ಶಕ್ತಿಪೀಠದ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಚಾರ ಬಂದು ಕೇಳ್ತಾರೆ, ಗುರುಗಳೇ ತ್ರಿಕಾಲ ಜ್ಞಾನ ಸಿದ್ಧಿ ಆಗಬೇಕು, ಅಕಸ್ಮಾತ್ ಯಾರಾದರೂ ನಮ್ಮ ಹತ್ರ ಕಷ್ಟ ಅಂತ ಬಂದಾಗ ಅವ್ರ ಕಷ್ಟ ನಾವಾಗ ನಾವು ಹೇಳಿ ಅವ್ರಿಗೆ ಪರಿಹಾರ ಕೊಡಬೇಕು, ಅವ್ರ ಕಷ್ಟನ ನೋಡುವಂಥ ವಿಚಾರವಾಗಿ ಯಾವುದನ್ನ ಒಂದು ವಿಚಾರ ತಿಳಿಸಿ ನಾವು ಅಂದರೆ ನಾವೇ ತಯಾರು ಮಾಡುವಂಥ ವಿಚಾರ ಕೊಡ್ರಿ ಅಂತ ಹೇಳಿದ್ರಿ. ಅವ್ರಿಗೋಸ್ಕರ ಇವತ್ತು ಸರಳವಾದಂಥ ಮತ್ತು ತ್ರಿಕಾಲ ಸಿದ್ಧಿಗೆ, ತ್ರಿಕಾಲ ಜ್ಞಾನಕ್ಕೆ ಬಂದವರ ಕಷ್ಟ ನೋಡುವಂಥ ಸರಳವಾದಂಥ ಹಾಗೂ ಸರಳ ರೀತಿಯಲ್ಲಿ ನೀವೇ ತಯಾರಿಸಬಹುದಾದಂಥ ಒಂದು ಅಂಜನದ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಕಳೆದ ಬಾರಿ ನಾವು ಸರ್ವರಕ್ಷಾ ಅಂಜನ ಅಂತ ನಮ್ಮ ಶಕ್ತಿಪೀಠದ ವತಿಯಿಂದನೂ ನಾವು ಮಾಡಿಕೊಟ್ಟಿದ್ವಿ. ಅದನ್ನು ಮಾಡೋ ವಿಧಿವಿಧದ ಪ್ರೋಸೆಸ್ ಸಮೇತ ನೋಡಿಸಿದ್ವಿ. ಅದಕ್ಕೆ ಬಳಸುವಂಥ ವಸ್ತುಗಳನ್ನು ಸಮೇತ ನಾವು ಗ್ರೂಪಲ್ಲಿ ಪೋಸ್ಟ್ ಮಾಡಿಸಿದ್ವಿ. ಇದನ್ನು ಒಂದು 5 ವರ್ಷದ ಹಿಂದೆಯೇ ಮಾಡಿದ್ವಿ. ಸರ್ವರಕ್ಷಾ ಅಂಜನ ಅಂತ ಇದು ಚೆಕ್ ಮಾಡಿದ್ರೆ ನಿಮಗೆ ಈಗ ನಮ್ಮ ಹಳೆಯ ಗ್ರೂಪ್ಗಳಲ್ಲಿ ಮಾಹಿತಿ ಸಿಗುತ್ತೆ. ಅದೇ ರೀತಿ ಇದು ತ್ರಿಕಾಲ ಜ್ಞಾನ ಸಿದ್ಧಿಗೋಸ್ಕರ ಮಾಡುವಂತಹ ಅಂಜನ, ತ್ರಿಕಾಲ ಜ್ಞಾನ ಸಿದ್ಧಿ ಮತ್ತು ಬಂದಂಥವರ ಕಷ್ಟ ನೋಡೋಕ್ಕೋಸ್ಕರ ಮಾಡುವಂಥ ಅಂಜನ. ಇದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀನಿ, ಯಾವ ರೀತಿ ತಯಾರಿಸ್ಕೊಬೇಕು ಅಂತ ಹೇಳ್ತೀನಿ, ಯಾವ ವಸ್ತುಗಳು ಬೇಕು ಅಂತಲೂ ಹೇಳ್ತೀನಿ. ಮೊದಲಿಗೆ ಯಾವ ವಸ್ತುಗಳು ಬೇಕು ಅಂದಾಗ ಮೀನು 4 ರೀತಿಯಾದಂಥ ಬೇರುಗಳು ಬೇಕು. ಗುರುಗಳೇ ಬೇರ ಏನು ಬೇರು ಅಂತ ಕೇಳ್ಬೋದು. ಮೊದಲಿಗೆ ಗುಂಡು ಮಲ್ಲಿಗೆ ಬೇರು. ಗುಂಡು ಮಲ್ಲಿಗೆ ಅಂದರೆ ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ ಗುಂಡು ಮಲ್ಲಿಗೆ. ತದನಂತರ ನಾರ್ಮಲ್ ಮಲ್ಲಿಗೆ, ಅದರ ಬೇರು. ಅದರ ಜೊತೆಗೆ ಮೈಸೂರು ಮಲ್ಲಿಗೆ ನೋಡಿರ್ತೀರಲ್ವ, ಮೈಸೂರು ಮಲ್ಲಿಗೆ ಬೇರು ಜೊತೆಗೆ ಮೈಸೂರು ಮಲ್ಲಿಗೆ ಇನ್ನೊಂದು ಹೆಸರಿದೆ, ಕೆಂಪು ಜಾಜಿ ಮಲ್ಲಿಗೆ, ಅರ್ಥ ಆಯ್ತವಲ್ಲ. ಇದ್ರ ಜೊತೆಗೆ ಸೇವಂತಿಗೆ ಗಿಡದ ಬೇರು. ಈ ಸೇವಂತಿಗೆ ಇನ್ನೊಂದು ಹೆಸರೇ ಕಸ್ತೂರಿ ಶಾಮಂತಿಗೆ ಗಿಡ ಅಂತಲೂ ಕರೀತಾರೆ, ಸರಿನಾ? ಒಂದೊಂದು ನಮ್ಮ ಭಾಗದಲ್ಲಿ ಆ ಥರ ಸೇವಂತಿಗೆ ಅಂತ ಕರಿತೀವಿ, ನಿಮ್ಮ ಭಾಗದಲ್ಲಿ ಏನಂತ ಕರೀತಾರೆ ನೋಡಿ. ಈ 4 ಗಿಡದ ಬೇರನ್ನು ಅಮೃತ ಸಿದ್ಧಿ ಯೋಗದಲ್ಲಿ ತರಬೇಕು. ಅಂದರೆ ಗಿಡ ಪೂರ್ತಿ ಕಿತ್ಕೊಂಬರೋದಲ್ಲ, ಆ ಗಿಡದ ಉತ್ತರ ದಿಕ್ಕಿಗೆ ಹೋಗಿರುವಂತಹ ಬೇರನ್ನು ಅಮೃತ ಸಿದ್ಧಿ ಯೋಗದಲ್ಲಿ ತರಬೇಕು. ಆ ಗಿಡನ ಅಮೃತ ಗುರುಗಳೇ ಅಮೃತ ಸಿದ್ಧಿ ಅಂತ ಹೇಳೋ ಯೋಗ ನೋಡ್ಕೊಂಡು ಕಿತ್ಕೊಂಬಂದ್ಬಿಡೋದ ಅಲ್ಲ. ಏಕೆಂದರೆ ನಮ್ಮ ಹತ್ರ ಇರುವಂಥ ವಿದ್ಯಾರ್ಥಿಗಳಿಗೆ ನಾವು ಎಷ್ಟೋ ಬಾರಿ ಒಂದು ಮೂಲಿಕೆನ ನಾವಾಗ ನಾವು ತರಬೇಕಾದಾಗ ಅದಕ್ಕೆ ಸಂಬಂಧಪಟ್ಟಂಥ ಪೂಜೆ ಪುನಸ್ಕಾರಗಳನ್ನು, ಶಾಪ ವಿಮೋಚನೆ ಪದ್ಧತಿಗಳನ್ನು ಅನುಸರಿಸಬೇಕು ಅಂತ ಹೇಳಿದ್ದೆ. ಅದನ್ನು ಮಾಡಿ ನಾಳೆ ಅಮೃತ ಸಿದ್ಧಿ ಯೋಗ ಇದೆ, ಇವತ್ತು ಸಂಜೆನೇ ಹೋಗಿ ಅದಕ್ಕೆ ಕಂಕಣ ಕಟ್ಟಿ ಪೂಜೆ ಪುನಸ್ಕಾರಾದಿಗಳನ್ನು ಮಾಡಿ ಶಾಪ ವಿಮೋಚನೆ ಮಾಡಿ ಕಂಕಣ ಕಟ್ಟಿ ಬರಬೇಕು. ತದನಂತರ ನಾಳೆ ಬ್ರಾಹ್ಮಿ ಮುಹೂರ್ತ ಅಥವಾ ಅಮೃತ ಸಿದ್ಧಿ ಯೋಗದ ಸಮಯದಲ್ಲಿ ನಾವು ಹೇಳಿದಂಥ ಈ 4 ರೀತಿಯಾದಂಥ ಗಿಡದ ಬೇರುಗಳನ್ನು ಸಂಗ್ರಹಣೆ ಮಾಡಬೇಕು. ಸಂಗ್ರಹಣೆ ಮಾಡಿದ ನಂತರ ಗಂಧದ ಮರ ಪ್ರತಿಯೊಬ್ಬರು ನೋಡಿರ್ತೀರಲ್ವ, ಗಂಧದ ಮರದ ಚಕ್ಕೆಯ ಜೊತೆ ಈ ಬೇರನ್ನು ಹಾಕಿ ಚೆನ್ನಾಗಿ ತೆಗೆಯಬೇಕು.
ಅಥವಾ ಸುಡಬೇಕು. ಸುಟ್ಟಿದ್ರೆ ಗಂಧದ ಮರದ ಚಕ್ಕೆ ಪ್ಲಸ್ ಈ 4 ರೀತಿಯಾದಂಥ ಬೇರುಗಳನ್ನು, ಇವಾಗ ನೀವು ಬೇರು ಎಷ್ಟಿದೆ ನೀವು ಗಂಧದ ಚಕ್ಕೆನೂ ಅಷ್ಟೇ ಬಳಸಬೇಕು, ಯಾವುದನ್ನು ಜಾಸ್ತಿ ಬಳಸಂಗಿಲ್ಲ. ಈ 5 ವಸ್ತುಗಳನ್ನು ಸಮ ಪ್ರಮಾಣದಲ್ಲೇ ನೀವು ಬಳಸಬೇಕು. ಸಮ ಪ್ರಮಾಣದಲ್ಲಿ ಬಳಸಿದಾಗ ಇದರಿಂದ ಒಂದು ರೀತಿಯಾದಂಥ ಭಸ್ಮ ತಯಾರಾಗುತ್ತೆ. ಆ ಬೂದಿಯನ್ನು ಶೇಖರಣೆ ಮಾಡ್ಕೊಬೇಕು. ಆ ಬೂದಿಯ ಜೊತೆ ಗೋರೋಜನ, ಸ್ವಲ್ಪ ಪುನುಗು, ಜಿಂಕೆ ಕಸ್ತೂರಿ, ಈ 3 ವಸ್ತುಗಳು ಮತ್ತು ನೀವು ತಯಾರಾದಂಥ ಭಸ್ಮವನ್ನು ತುಪ್ಪದಲ್ಲಿ ಚೆನ್ನಾಗಿ ಹರಿಬೇಕು. ತುಪ್ಪ ಅಥವಾ ಅಂಕೋಲೆ ಎಣ್ಣೆ, ಅಂಕೋಲೆ ಎಣ್ಣೆ ಅಂತೂ ಶ್ರೇಷ್ಠ. ನೀವೇ ತಯಾರು ಮಾಡೋಕ್ಕೆ ಬರಂಗಿದ್ರೆ ಮಾಡ್ಕೊಳ್ಳಿ, ಮಾಡೋಕ್ಕೆ ಬರಲಿಲ್ಲ ಅಂದ ಪಕ್ಷದಲ್ಲಿ ಒರಿಜಿನಲ್ ಗಂಜಿ ಅಂಗಡಿಯಲ್ಲಿ ಸಿಕ್ಕೇ ಸಿಗುತ್ತೆ. ಒರಿಜಿನಲ್ ಆದಂಥ ಅಂಕೋಲೆ ಎಣ್ಣೆಯನ್ನು ತೆಗೆದು ಬಂದು ಚೆನ್ನಾಗಿ ಹರಿರಿ. ಹರಿದಾಗ ಈ ಎಲ್ಲ ವಸ್ತುಗಳು ಸೇರಿದಾಗ ಒಂದು ಅಂಜನ ರೆಡಿಯಾಗುತ್ತೆ. ಈ ಅಂಜನ ರೆಡಿ ಆದಮೇಲೆ ಇದನ್ನು 11 ದಿವಸ ನೀವು ಪೂಜೆಯಲ್ಲಿ ಇಡಬೇಕು. ಇದಕ್ಕೆ ಒಂದು ಮಂತ್ರ ಬರುತ್ತೆ. ಮಂತ್ರನೂ ಸಮೇತ ನೀವು ಮೊದಲಿಗೆ ಸಿದ್ಧಿ ಮಾಡ್ಕೊಬೇಕು. ಮಂತ್ರ ಸಿದ್ಧಿ ಆದ ಮೇಲೆ ನೀವು ಅಂಜನ ಮಾಡೋಕ್ಕೆ ತಯಾರಿ ಮಾಡಿಕೊಡಿ, ಸರಿ ಅಲ್ವಾ? ಮಂತ್ರ ಈ ರೀತಿಯಾಗಿದೆ. ಮಂತ್ರನೂ ಹೇಳ್ತೀನಿ ಮತ್ತು ಕೊನೆಯಲ್ಲಿ ಡಿಸ್ಕ್ರಿಪ್ಷನಲ್ಲಿ ಅದನ್ನು ಟೈಪಿಂಗಲ್ಲೂ ಕೊಟ್ಟಿರ್ತೀನಿ. ಪೂರ್ತಿ ವಿಡಿಯೋನು ನೋಡಿ ಮತ್ತು ಅದನ್ನು ಏನು ಇದು ಡಿಸ್ಕ್ರಿಪ್ಷನ್ ಕೊಡ್ತೀವಲ್ವ, ಅದನ್ನು ಬರೆದಿಟ್ಕೊಳ್ಳಿ. ಮಂತ್ರ ಈ ರೀತಿ ಇದೆ: ಓಂ ಹ್ರಾಂ ಹ್ರೀಂ ವ್ರೂಂ ರೈಂ ಬ್ರೋಂ ರಹ ರಮಣೀಯ ಭದ್ರಾಯ ಗಗನ ಗಮನಾಯ ಸಪ್ತ ಪಾತಾಳ ಭೇದಾಯ ವಿಶ್ವೇಶ್ವರಾಯ ಹುಂಪಟ್ ಸ್ವಾಹ. ಸರಳವಾಗಿದೆ ಮಂತ್ರ. ಮಂತ್ರ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಓಂ ಹಾಂ ಬ್ರೀಂ ರೂಂ ರೈಂ ಬ್ರೋಂ ರಹ ರಮಣೀಯ ಭದ್ರಾಯ ಗಗನಗಮನಾಯ ಸಪ್ತ ಪಾತಾಳ ಭೇದಾಯ ವಿಶ್ವೇಶ್ವರಾಯ ಹೂಂಪಟ್ ಸ್ವಾಹ. ಈ ಮಂತ್ರನ 11 ದಿವಸ ನೀವು ಸಿದ್ಧಿ ಮಾಡ್ಕೋಬೇಕಾಗುತ್ತೆ. ಪ್ರತಿ ದಿವಸ 1111 ಬಾರಿ ಮಂತ್ರ ಜಪ ಮಾಡಿಕೊಂಡು, ಜಪದ ಪದ್ಧತಿ ತಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಮಡಿಯಿಂದ ಮಾಡಬೇಕು, ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ಮಾಡಿ 11 ದಿವಸ ಮಂತ್ರ ಸಿದ್ಧಿಯಾದ ನಂತರ ಇವಾಗ ಏನು ನಾವು ಭಸ್ಮ ಮಾಡುವಂಥ ಅಂಜನ ಮಾಡೋ ಪದ್ಧತಿ ಹೇಳ್ಕೊಟ್ವಲ್ಲ, ಇದನ್ನು ಅನುಸರಿಸಿ ಅಂಜನ ರೆಡಿಯಾದ ಮೇಲೂ ಸಮೇತ 11 ದಿವಸ ಇದೇ ಮಂತ್ರದಿಂದ ಅಂಜನಕ್ಕೆ ಪೂಜೆ ಪುನಸ್ಕಾರಾದಿಗಳನ್ನು ಮಾಡಿ, ಇದನ್ನು ಯಾರೇ ನಿಮಗೆ ಕಷ್ಟ ಅಂತ ಬರಲಿ, ಅವರು ಬಂದು ಕೇಳುವಂಥ ಸಮಯದಲ್ಲಿ ನೀವು ಅಂಜನವನ್ನು ಹಣೆಯಲ್ಲಿ ಧಾರಣೆ ಮಾಡಿ ಈ ಮಂತ್ರನ 11 ಬಾರಿ ಜಪ ಮಾಡುವುದರಿಂದ ಬಂದಂಥ ವ್ಯಕ್ತಿಗಳ ಕಷ್ಟ ಏನು ವಿಚಾರವಾಗಿ ಬಂದಿದ್ದಾರೆ, ಏನು ಸಮಸ್ಯೆ ಆಗಿದೆ, ಅದಕ್ಕೆ ಏನು ಪರಿಹಾರ ಕೊಡ್ಬೋದು ಅಂತ ನಿಮಗೆ ಗೋಚರ ಆಗುತ್ತೆ. ಇದನ್ನು ಮಾಡಿ ನಮ್ಮ ಅನೇಕ ಸಾಧಕರಿಗೆ ರಿಸಲ್ಟ್ ಕೊಟ್ಟು ಅದರ ಫಲಿತ ಬಂದ ಮೇಲೆ ನಿಮಗೆ ಉಚಿತವಾಗಿ ಕೊಡ್ತಾ ಇರೋವಂಥದ್ದು. ಇವಾಗ ಏನು ಹೇಳಿದೀವಲ್ಲ, ಇದನ್ನು ಮಾಡಿ. ಅಕಸ್ಮಾತ್ ಈ ಅಂಜನ ಮಾಡೋ ವಿಚಾರದಲ್ಲಿ ನಿಮ್ಗೆ ಏನೇ ಡೌಟ್ ಇದ್ದರೆ ಒಮ್ಮೆ ಕಾಲ್ ಮಾಡಿ ಅಥವಾ ಡೈರೆಕ್ಟಾಗಿ ಬಂದು ಕೇಳಿ, ಗುರುಗಳೇ ಈ ಥರ ಯಾವ ಥರ ಮಾಡಬೇಕು ಅಂತ ನಾವು ತಿಳಿಸ್ಕೊಡ್ತೀವಿ. ಉಚಿತವಾಗಿ ಅಂತ ಬಂದಾಗ ಎಲ್ಲ ಉಚಿತನೇ. ಯಾಕಂದರೆ ಕೆಲವೊಂದು ಶುಲ್ಕನೂ ತೊಗೊತೀವಿ, ಕೆಲವೊಂದು ಉಚಿತವಾಗಿ ಕೊಡ್ತೀವಿ. ಈ ವಿಚಾರ ಏನು ಕೊಡ್ತಾ ಇದೀವಿ, ಅಂಜನ ವಿಚಾರ, ಈ ತ್ರಿಕಾಲ ಸಿದ್ಧಿಗೋಸ್ಕರ ಉಚಿತವಾಗಿ ಕೊಡುವಂಥದ್ದು. ನೀವು ಕಾಲ್ ಮಾಡಿದಾಗ ಸಮೇತ ದುಡ್ಡು ಕೊಡಬೇಕಾ ಅಂತ ಯೋಚನೆ ಮಾಡೋದಿಲ್ಲ, ಯಾವುದೇ ರೀತಿ ದುಡ್ಡಿರಲ್ಲ. ನಮ್ಗೇನು ಗೊತ್ತೋ ನಾವು ಹೇಳ್ಕೊಡ್ತೀವಿ, ಸರಿ ಅಲ್ವಾ? ಅಂಜನ ಮಾಡೋಕ್ಕೆ ತಯಾರಿ ಆಗಕ್ಕೆ ಮುಂಚೆನೇ ಒಮ್ಮೆ ಕಾಲ್ ಮಾಡಿ. ಗೊತ್ತಿಲ್ಲದರದನ್ನ ಕೇಳಿ ತಿಳ್ಕೊಳೋದ್ರಲ್ಲಿ ತಪ್ಪಿಲ್ಲ. ಡಿಸ್ಕ್ರಿಪ್ಷನಲ್ಲಿ ನಮ್ಮ ಕ್ಷೇತ್ರದ ವಿಳಾಸ ಮತ್ತು ನಮ್ಮ ಕ್ಷೇತ್ರದ ನಂಬರ್ ಕೊಟ್ಟಿರ್ತೀವಿ, ಅದಕ್ಕೆ ಕಾಲ್ ಮಾಡಿ ಇದ್ರ ಬಗ್ಗೆ ಮಾಹಿತಿ ಸಂಪೂರ್ಣವಾಗಿ ನೀವು ತಿಳ್ಕೊಬೋದು, ಸರಿ ಅಲ್ವಾ? ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ನಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕ್ಷೇತ್ರದಿಂದ ಅನೇಕ ರೀತಿಯ ಯಂತ್ರ ಮಂತ್ರಗಳ ಬಗ್ಗೆ ಅನೇಕ ವಿಚಾರಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಕ್ಲಾಸಸ್ ನಡೀತಾ ಇರುತ್ತೆ. ಗುರುದೀಕ್ಷಾ ಮತ್ತು ಮಾಂತ್ರಿಕ ಪರಿಹಾರಕ ತರಗತಿಗಳನ್ನು ಮಾಡ್ತಾ ಇರ್ತೀವಿ. ಅವಶ್ಯಕತೆ ಇದ್ದವರು ಅದನ್ನು ಕಲಿಯುವಂಥವ್ರು ಕಲಿಬೋದು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಂಥವ್ರು ನಮ್ಮ ತರಗತಿ ಗ್ರೂಪ್ಗಳಿದೆ, ಅದಕ್ಕೆ ಜಾಯ್ನ್ ಆಗ್ಬೋದು. ಇಷ್ಟು ಮಾತೇ ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀವಿ. ಅಂಜನದ ಬಗ್ಗೆ ಏನೇ ಮಾಹಿತಿ ಬೇಕಾಗಿರಲಿ, ನಮ್ಮ ಕ್ಷೇತ್ರದ ವಿಳಾಸ ಮತ್ತು ಕ್ಷೇತ್ರದ ನಂಬರ್ ಕೊಟ್ಟಿರ್ತೀವಿ, ಬಂದು ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಕಾಲ್ ಮಾಡಿ ನಿಮ್ಮ ಡೌಟನ್ನು ಬಗೆಹರಿಸ್ಕೊಳ್ಳಿ. ಎಲ್ರಿಗೂ ಶುಭವಾಗಲಿ. ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.